ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ ಹೊಸ ಗೆಟಪ್ ಹೊಸ ಲುಕ್ನಲ್ಲಿ ಮತ್ತೆ ಮೂಡಿ ಬಂದಿದೆ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ನಮ್ಮ ವಿಶೇಷ ಚೇತನಕ್ಕೆ ಸಂಬಂಧಪಟ್ಟ ಒಂದು ಸುದ್ದಿ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ಅದು ತುಂಬ ಇಂಪಾರ್ಟೆಂಟ್ ಸುದ್ದಿಯಾಗಿದೆ. ಅದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿಗಳಲ್ಲಿ ಒಂದಾಗಿರುವ ಶಕ್ತಿ ಯೋಜನೆ ಲಾಭವನ್ನು ಕೋಟ್ಯಾಂತರ ಮಹಿಳೆಯರು ಖುಷಿಯಿಂದ ಪಡೆಯುತ್ತಿದ್ದಾರೆ. ಆದರೆ ಅದೇ ಯೋಜನೆ ರಾಜ್ಯದ ಲಕ್ಷಾಂತರ ಅಂಗವಿಕಲರಿಗೆ ಸಂಕಷ್ಟ ತಂದಿಟ್ಟಿದೆ. ನಾನಾ ವಿಧದ ಅಂಗವೈಕಲ್ಯತೆ ಹೊಂದಿರುವ ನೂರಾರು ಕಿಲೋಮೀಟರ್ ಅಂದರೆ ನೂರು ನೂರಾರು ಕಿಲೋಮೀಟರ್ವರೆಗೆ ಸರ್ಕಾರಿ ಬಸ್ಸುಗಳಲ್ಲಿ ನಮ್ಮ ವಿಶೇಷ ಚೇತನರು ನಿಂತುಕೊಂಡೇ ಪ್ರಯಾಣ ಮಾಡುವಂತಾಗಿದೆ. ಶಕ್ತಿ ಯೋಜನೆ ಬಂದ ಬಳಿಕ K S R T C ಸೇರಿ ರಾಜ್ಯದ ನಾಲ್ಕು ನಿಗಮಗಳಲ್ಲಿ ಪ್ರತಿನಿತ್ಯ ಲಕ್ಷಾಂತರ ಮಹಿಳೆಯರು ಉಚಿತವಾಗಿ ಪ್ರಯಾಣಿಸುತ್ತಿದ್ದಾರೆ. ಶಕ್ತಿ ಯೋಜನೆ ಪರಿಣಾಮ ಸಾರಿಗೆ ಸಂಸ್ಥೆ ಬಸ್ಸುಗಳಲ್ಲಿ ಪ್ರಯಾಣಿಕರಿಂದ ತುಂಬಿ ತುಳುಕುತ್ತಿದ್ದು, ಅಂಗವಿಕಲರಿಗೆ ಸೀಟುಗಳೇ ಸಿಗುತ್ತಿಲ್ಲ. ಸೀಟು ಸಿಕ್ಕಿದರೂ ಕೂಡ ಹತ್ತಲು ತುಂಬ ಕಷ್ಟವಾಗುತ್ತಿದೆ. ಕೆಲವೊಮ್ಮೆ ಬಿಟ್ಟು ಹೋಗುತ್ತಿರುವ ಅಂದರೆ K S R T C ಬಸ್ಸುಗಳಲ್ಲಿ ಅಂಗವಿಕಲರನ್ನು ಬಿಟ್ಟು ಹೋಗುತ್ತಿರುವ ಪ್ರಕರಣಗಳು ಕೂಡ ಕಂಡುಬಂದಿವೆ. ಹಾಗಾಗಿ ಅಂಗವಿಕಲರು ನಿತ್ಯವೂ ನಾನಾ ಸಮಸ್ಯೆ ಎದುರಿಸುವಂತಾಗಿದೆ. ಎರಡು ಸಾವಿರದ ಹದಿಮೂರರ ಜನಗಣತಿಯ ಪ್ರಕಾರ ರಾಜ್ಯದಲ್ಲಿ ಹದಿಮೂರು ಲಕ್ಷ ವಿಶೇಷ ಚೇತನರಿದ್ದಾರೆ. ಒಂದಲ್ಲ ಒಂದು ಕಾರಣಗಳಿಂದ ಸಾವಿರಾರು ಅಂಗವಿಕಲರು ಸರ್ಕಾರಿ ಬಸ್ಸುಗಳನ್ನು ಅವಲಂಬಿಸಿದ್ದು, ನಿತ್ಯವೂ ನೂರಾರು ಕಿಲೋಮೀಟರ್ವರೆಗೆ ಪ್ರಯಾಣಿಸುತ್ತಿದ್ದಾರೆ. ಪ್ರತಿ ನಗರ ಅಥವಾ ಉಪನಗರ ಸೇವೆ ಹಾಗೂ ಗ್ರಾಮಾಂತರ ಸೇವೆಗಳಲ್ಲಿ ಎಲ್ಲ ಸರ್ಕಾರಿ ಬಸ್ಸುಗಳಲ್ಲಿ ಬಾಗಿಲಿನ ಹತ್ತಿರ ಎರಡು ಆಸನಗಳು ಅಂಗವಿಕಲರಿಗೆ ಮೀಸಲಾಗಿರುತ್ತದೆ. ಆದರೆ ನಿಲ್ದಾಣಗಳಲ್ಲಿ ಸರ್ಕಾರಿ ಬಸ್ಸುಗಳು ಬರುತ್ತಿದ್ದಂತೆ ನೂಕುನುಗ್ಗಲು ಉಂಟಾಗಿ ಅಂಗವಿಕಲರಿಗೆ ಮೀಸಲಿದ್ದ ಸೀಟುಗಳು ಮಹಿಳೆಯರಿಂದ ಆಪೋಷಣವಾಗುತ್ತಿದ್ದವೆ. ಅವರನ್ನು ಎಬ್ಬಿಸಿ ಅಂಗವಿಕಲರಿಗೆ ಅವಕಾಶ ಮಾಡಿಕೊಡುವುದು ನಿರ್ವಾಹಕರ ನಿರ್ವಾಹಕರಿಗೂ ಕಷ್ಟ ಸಾಧ್ಯವಾಗುತ್ತಿದೆ. ಈ ಕುರಿತು ಯಾರು ಏನೆಲ್ಲ ಹೇಳ್ತಾ ಇದ್ದಾರೆ ನೋಡೋಣ ಬನ್ನಿ. ಸರ್ಕಾರಿ ಬಸ್ಸುಗಳಲ್ಲಿ ಅಂಗವಿಕಲರಿಗೆ ಮೀಸಲಿದ್ದ ಸೀಟುಗಳು ಸಿಗುವುದಿಲ್ಲ. ಶಕ್ತಿ ಯೋಜನೆಯ ಬಳಿಕ ಈ ಸಮಸ್ಯೆ ಎದುರಾಗಿದೆ. ನೂರಾರು ಕಿಲೋಮೀಟರ್ವರೆಗೆ ನಿಂತುಕೊಂಡೇ ಪ್ರಯಾಣಿಸಬೇಕಾಗಿದೆ. ಅಂಗವೈಕಲ್ಯತೆ ಇರುವುದು ಗೊತ್ತಿದ್ದರೂ ಸೀಟು ಬಿಟ್ಟುಕೊಡುವುದಿಲ್ಲ. ಸರ್ಕಾರ ಈ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಅಥವಾ ಸಾಮಾನ್ಯ ಬಸ್ಸುಗಳಲ್ಲೂ ಅಂಗವಿಕಲರಿಗೆ ಮುಂಗಡ ಬುಕ್ಕಿಂಗ್ಗೆ ಅವಕಾಶ ಕಲ್ಪಿಸಬೇಕೆಂದು ಪ್ರಕಾಶ್ ಎಂಬ ವಿಶೇಷ ಚೇತನರು ನಮ್ಮ ಚಾನಲ್ಗೆ ತಿಳಿಸಿರುತ್ತಾರೆ. ವಿದ್ಯಾರ್ಥಿಗಳದ್ದು ಅದೇ ಪರದಾಟ. ಶಕ್ತಿ ಯೋಜನೆ ಮಹಿಳೆಯರಿಗೆ ಅನುಕೂಲ ಮಾಡಿದರೂ ಅಂಗವಿಕಲರು ಹಾಗೂ ವಿದ್ಯಾರ್ಥಿಗಳಿಗೆ ಕೊಂಚ ಕಿರಿಕಿರಿ ಉಂಟು ಮಾಡುತ್ತಿದೆ. ಸಾಮಾನ್ಯ ಬಸ್ಸು ದರಗಳ ಮೇಲೆ ಶೇಕಡ ಎಪ್ಪತ್ತೈದರಿಂದ ಎಂಬತ್ತರವರೆಗಿನ ರಿಯಾಯಿತಿ ಕಲ್ಪಿಸಿರುವ ಕಾರಣ ವಿದ್ಯಾರ್ಥಿಗಳು ಹೆಚ್ಚಾಗಿ ಸರ್ಕಾರಿ ಬಸ್ಸುಗಳನ್ನೇ ಅವಲಂಬಿಸಿದ್ದಾರೆ. ಯೋಜನೆ ಜಾರಿ ಬಳಿಕ ಮಹಿಳೆಯರು ನಿಗಮದ ಬಸ್ಸುಗಳಲ್ಲಿ ಪ್ರಯಾಣಿಸುತ್ತಿರುವುದರಿಂದ ಶಾಲಾ ಕಾಲೇಜಿಗೆ ತೆರಳಲು ವಿದ್ಯಾರ್ಥಿಗಳು ನಿತ್ಯವೂ ಹರಸಾಹಸ ಪಡುವಂತಾಗಿದೆ. ಜೀವದ ಹಂಗು ತೊರೆದು ಫುಟ್ಬೋರ್ಡ್ಗಳಲ್ಲೇ ನಿಂತುಕೊಂಡು ಜೋತಾಡಿಕೊಂಡು ಪ್ರಯಾಣ ಬೆಳೆಸಿ ವಿದ್ಯಾಭ್ಯಾಸ ಮಾಡುವಂಥ ಪರಿಸ್ಥಿತಿ ಉಂಟಾಗಿದೆ. ಕನಿಷ್ಠ ಇನ್ನೂರು ಕಿಲೋಮೀಟರ್ ಮಿತಿಗೆ ಬೇಡಿಕೆ. ಸರ್ಕಾರಿ ಬಸ್ಸುಗಳಲ್ಲಿ ಅಂಗವಿಕಲರಿಗೆ ನೂರು ಕಿಲೋಮೀಟರ್ವರೆಗೂ ಉಚಿತವಾಗಿ ಪ್ರಯಾಣಿಸಬಹುದು. ಅದಕ್ಕಿಂತ ಹೆಚ್ಚು ದೂರ ಪ್ರಯಾಣಿಸಬೇಕಿದ್ದರೆ ಮತ್ತೊಮ್ಮೆ ಟಿಕೆಟ್ ಪಡೆಯಬೇಕು ಅಥವಾ ಬೇರೆ ಬಸ್ಸುಗಳಲ್ಲಿ ಪ್ರಯಾಣಿಸಬೇಕಿದೆ. ಈ ವಿಚಾರಕ್ಕೆ ನಿರ್ವಾಹಕರು ಮತ್ತು ಅಂಗವಿಕಲರು ಪ್ರಯಾಣಿಕರ ನಡುವೆ ಆಗಾಗ ಮಾತಿನ ಚಕಮಕಿಗಳು ನಡೆಯುತ್ತಿವೆ. ಕೆಲ ನಿರ್ವಾಹಕರು ಮಧ್ಯಮಾರ್ಗದಲ್ಲೇ ಅಂಗವಿಕಲರನ್ನು ಇಳಿಸಿ ಹೋದ ಉದಾಹರಣೆಗಳು ರಾಜ್ಯದಲ್ಲಿ ಉಂಟಾಗಿವೆ. ಹಾಗಾಗಿ ಕನಿಷ್ಠ ನೂರ ಐವತ್ತರಿಂದ ಇನ್ನೂರು ಕಿಲೋಮೀಟರ್ವರೆಗೆ ಸರ್ಕಾರಿ ಬಸ್ಸುಗಳಲ್ಲಿ ಉಚಿತ ಪ್ರಯಾಣಕ್ಕೆ ಅವಕಾಶ ಕೊಡ ಕಲ್ಪಿಸಿಕೊಡಬೇಕೆಂಬ ಬಹುದಿನದ ಬೇಡಿಕೆಯನ್ನು ಸರ್ಕಾರ ಕೂಡಲೇ ಮನ್ನಿಸಬೇಕಾಗಿದೆ, ಸರ್ಕಾರ ಕೂಡಲೇ ಕೇಳಬೇಕಾಗಿದೆ ಎಂದು ನಮ್ಮ ಕೂಡ ಆಗ್ರಹ ಆಗಿದೆ. ನಾಲ್ಕು ಸಾರಿಗೆ ನಿಗಮಗಳ ಬಸ್ಸುಗಳಲ್ಲೂ ಅಂಗವಿಕಲರಿಗೆ ಪ್ರತ್ಯೇಕ ಆಸನಗಳನ್ನು ಮೀಸಲಿಡಲಾಗಿದೆ. ಸಹ ಪ್ರಯಾಣಿಕರು ಕಡ್ಡಾಯವಾಗಿ ಅಂಗವಿಕಲರಿಗೆ ಮೀಸಲಿದ್ದ ಸೀಟುಗಳನ್ನು ಬಿಟ್ಟುಕೊಡಬೇಕಿದೆ. ಶಕ್ತಿ ಯೋಜನೆ ಬಂದ ಬಳಿಕ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ದು, ಮೀಸಲಿದ್ದ ಸೀಟುಗಳಲ್ಲಿ ಕುಳಿತವರಿಗೆ ಅಂಗವಿಕಲರಿಗೆ ಬಿಟ್ಟುಕೊಡುತ್ತಿಲ್ಲ. ಹೆಸರು ಹೇಳಲಿಚ್ಛಿಸದ K S R T C ಸಿಬ್ಬಂದಿ. ಸ್ನೇಹಿತರೆ, ಏನೇ ಆಗಲಿ ವಿದ್ಯಾರ್ಥಿಗಳು ಮತ್ತು ವಿಶೇಷ ಚೇತನರಿಗೆ ಈ ಒಂದು ಕಿರಿಕಿರಿ ತಪ್ಪಿಸಬೇಕಂದ್ರೆ ಸರ್ಕಾರ ಏನಾದರೂ ಒಂದು ಹೊಸ ಮಾರ್ಗವನ್ನು ಕಂಡುಹಿಡಿಯಬೇಕು. ಮತ್ತು ನಮ್ಮ ಬಹಳ ದಿನಗಳ ಬೇಡಿಕೆಯಾಗಿ ಆಗಿರುವ, ಅಂದರೆ ಕಳೆದ ಸುಮಾರು ಹತ್ತು ಹದಿನೈದು ವರ್ಷಗಳ ಹಿಂದೆ ರಾಜ್ಯ ಸರ್ಕಾರ ಏನು ವಿಶೇಷ ಚೇತನರಿಗೆ ಉಚಿತ ಬಸ್ ಪಾಸನ್ನು ರಾಜ್ಯಾದ್ಯಂತ ವಿಸ್ತರಣೆ ಮಾಡಿತ್ತು, ನೀಡಿತ್ತು. ಅದೇ ಮಾದರಿಯಲ್ಲಿ ಮತ್ತೆ ಸರ್ಕಾರ ನಮ್ಮ ವಿಶೇಷ ಚೇತನರಿಗೆ ರಾಜ್ಯಾದ್ಯಂತ ಉಚಿತ ಪ್ರಯಾಣ ಕಲ್ಪಿಸಬೇಕು. ಅಥವಾ ಕೇವಲ ರಾಜಧಾನಿಗಾದರೂ ಹೋಗಿ ಬರುವಷ್ಟು ಉಚಿತ ಪ್ರಯಾಣ, ಅಂದರೆ ಕೇವಲ ಮುನ್ನೂರು ಕಿಲೋಮೀಟರ್ ಆದರೂ ಉಚಿತ ಪ್ರಯಾಣವನ್ನು ನೀಡಬೇಕಂತೇಳ್ಬಿಟ್ಟು ಸಾಕಷ್ಟು ವಿಶೇಷ ಚೇತನರು ರಾಜ್ಯಾದ್ಯಂತ ಕರೆ ಮಾಡ್ತಾಯಿದ್ದಾರೆ ಮತ್ತು ನಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಬೇರೆ ಬೇರೆ ಕಡೆ ರಾಜ್ಯದ ವಿವಿಧ ಸಚಿವರುಗಳಿಗೆ, ಶಾಸಕರಿಗೆ ಮನವಿಯನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಬರುವ ಬಜೆಟ್ನಲ್ಲಿ ಸರ್ಕಾರ ಈ ಅಂಗವಿಕಲರ ಒಂದು ಸಮಸ್ಯೆಯನ್ನು, ಬಸ್ ಪಾಸ್ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಈ ವಿಡಿಯೋಗೆ ಲೈಕ್ ಇರಲಿ. ಪ್ರತಿದಿನ ವಿಶೇಷ ಚೇತನ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ.